ನಮಸ್ತೆ. ವಿಷಯ: ಯಾವ ರೋಗಕ್ಕೆ ಯಾವ ಸೊಪ್ಪು? ಲೇಖಕರು ಧನ್ವಂತರಿ. ತರಕಾರಿಗಳಲ್ಲಿ_ಔಷಧೀಯ_ಗುಣಗಳು. ಹಣ್ಣುಗಳಲ್ಲಿರುವಂತೆ ತರಕಾರಿಗಳಲ್ಲಿಯೂ ಮಾಂಸಾಹಾರದಲ್ಲಿರುವಷ್ಟೇ ಹೆಚ್ಚಿನ ಪ್ರಮಾಣದ ಔಷಧೀಯ ಗುಣಗಳಿರುತ್ತವೆ. ಹಸಿರು ತರಕಾರಿ ಹಾಗೂ ಸೊಪ್ಪುಗಳನ್ನು ಅಡಿಗೆಯ ರೂಪದಲ್ಲಿಯೂ ರಸದ ರೂಪದಲ್ಲಿಯೂ ಈ ವಿಶೇಷತೆಗಾಗಿಯೇ ನಾವೆಲ್ಲರೂ ಹೆಚ್ಚಾಗಿ ಬಳಸುತ್ತಿರುತ್ತೇವೆ. ದೇಹಾರೋಗ್ಯದ ದೃಷ್ಟಿಯಿಂದ ಹಸಿರು ತರಕಾರಿ ಹಾಗೂ ಪಲ್ಯಗಳು ದಿನನಿತ್ಯದ ಸೇವನೆಗೆ ಬಹು ಉಪಯುಕ್ತ ಎನಿಸಿದೆ. ಹಸಿರು ಕಾಯಿ ಪಲ್ಯಗಳು ಆರೋಗ್ಯ ರಕ್ಷಣೆಯ ದೃಷ್ಟಿಯಿಂದ ಅತಿ ಮುಖ್ಯವಾದುದು. ಇವುಗಳಲ್ಲಿ ಜೀವಸತ್ವಗಳೇ ಅಲ್ಲದೆ ಶರೀರ ಪೋಷಣೆಗೆ ಅಗತ್ಯವಾದ ಖನಿಜಾಂಶಗಳೂ ಸಹ ಅಧಿಕ ರೂಪದಲ್ಲಿ ದೊರೆಯುವುವು. ಆದ್ದರಿಂದ ಇವುಗಳ ದಿನನಿತ್ಯದ ಸೇವನೆಯು ಉಪಯುಕ್ತ. ಇವುಗಳ ಸೇವನೆಯಿಂದ ದೇಹ ಪೋಷಣೆ ಆಗುವುದು. ವ್ಯವಸ್ಥಿತ ರೀತಿಯಲ್ಲಿ ದೈಹಿಕ ಬೆಳವಣಿಗೆಯೂ ಉಂಟಾಗುವುದು. ಮಲಬದ್ಧತೆಯ ನಿವಾರ, ಪಚನಶಕ್ತಿಯ ಹೆಚ್ಚುವಿಕೆಗೆ ಇವು ಸಹಕಾರ ನೀಡುವುವು. ತಪ್ಪಲು ಪಲ್ಯಗಳಲ್ಲಿ ಕೆರೋಟಿನ್ ಹಾಗೂ ಪಿಷ್ಟಾಂಶಗಳು ಹೆಚ್ಚಾಗಿರುತ್ತವೆ. ಸೇವಿಸದ ಪಲ್ಯಗಳು ಸುಲಭವಾಗಿ ಜೀರ್ಣವಾಗುತ್ತದೆ. ದೇಹಾರೋಗ್ಯವನ್ನು ಹೆಚ್ಚಿಸುತ್ತವೆ. ತಾಜಾ ಪಲ್ಯಗಳನ್ನು ತಂದು ಸಾರಿನ ರೂಪದಲ್ಲೋ ಪಲ್ಯದ ರೂಪದಲ್ಲೋ ಬೇಯಿಸಿ ಊಟದ ಸಮಯದಲ್ಲಿ ಬಳಸಿದರೆ ದೈಹಿಕ ಶಕ್ತಿ ಹಾಗೂ ದೇಹಾರೋಗ್ಯ ವೃದ್ಧಿಸುವುದು. ತಪ್ಪಲೆ ಪಲ್ಯಗಳನ್ನು ಆಹಾರ ರೂಪದಲ್ಲಿ ಉಪಯೋಗಿಸುವ ಮೊದಲು ಅವುಗಳ ಔಷಧೀಯ ಗುಣಧರ್ಮಗಳ ಬಗ್ಗೆ ಹಾಗೂ ರೋಗ ಪ್ರತಿಬಂಧಕದಂತೆ ಬದುಕುವುದರಲ್ಲಿಯೇ ಮಾನವನ ಬುದ್ಧಿವಂತಿಕೆ ಇದೆ. ಉಪಚಾರಕ್ಕಿಂತ ಪ್ರತಿಬಂಧರೋಪಾಯವೇ ಆರೋಗ್ಯದ ದೃಷ್ಟಿಯಿಂದ ಸರ್ವೋತ್ತಮವಾದುದು. ಈ ದೃಷ್ಟಿಯಿಂದಲೇ ವಿವಿಧ ಪಲ್ಯಗಳ ಗುಣಧರ್ಮವನ್ನು ಈ ಮುಂದೆ ಕೊಡಲಾಗಿದೆ. ನಮಸ್ತೆ, ಧನ್ಯವಾದಗಳು.